ಹಿಡಂಬರನ್ನು ಒಕ್ಕಲಿಸಿದ ಭೀಮಸೇನನೇ,
ಅಹೇ ಕಾಂತೆ,
ನೀನಾದರೂ ಎನ್ನ ಸೆರೆಯನ್ನು ಬಿಡಿಸಬಾರದೇ ರಮಣ?
ಅಣ್ಣಯ್ಯನ ಆಜ್ಞೆ ಎಂಬ ಕೊಂಡಿನೊಳ ಸಿಲುಕಿರುವನ ಸುಂದರಿ.
ಅಣ್ಣನಾಜ್ಞೆ ಅಣ್ಣನಾಜ್ಞೆ ಎಂದರೆ ನನ್ನ ಗತಿಯೇನು ಕಾಂತ?
ಅಣ್ಣಯ್ಯನ ಆಜ್ಞೆಯ ಪಡೆದುಕೊಂಡ ಬರುವವರಿಗೆ ತಾಳ ಸುಂದರಿ.
ಹೇಳುವನ ಕೇಳು.
ಅದೇನು ಚೆನ್ನಾಗಿ ಹೇಳುವಂತಳಾಗ ರಮಣೆ.
ನೋಡ ನಾಮನ ದಿನಿಯ ವಾಯೋ ತನಯ ಆ ಆ ಕಾಂತ,
ಆ ಹೇ ಕಾಂತೆ,
ಚೆನ್ನಾಗಿ ಕೇಳು.
ಅದೇನೋ ಚೆನ್ನಾಗಿ ಹೇಳ ಕಾಂತೆ.
ಕೇಳೇದ ದೋಸ್ಯಾಸ ಮಾಡೇದ ಪರೆಯ ವಾಯೋ ತನಯ ಆ ಆ ಕಾಂತ, ಚೆನ್ನಾಗಿ ಕೇಳು.
ಆ ಹೇ ಕಾಂತೆ, ಅದೇನೋ ಚೆನ್ನಾಗಿ ಹೇಳು.
ದ್ರೌಪದ ಸದನದ ಪುಟ್ಟೆ ನೋಪರೆಗೊಲ್ಲಬೆ ಯಾಯೇ. ಕಾಂತ,
ಆ ಹೇ ಕಾಂತೆ, ಅದೇನೋ ಚೆನ್ನಾಗಿ ಹೇಳುವಂತಳಾಗ.
ಆ ಕೇಳು. ದ್ರೌಪದ ಸದನದ ಪುಟ್ಟೆ ನೋಪರೆಗೊಲ್ಲಬೆ ಯಾಗೆ ಪಾತೆಯೇ ಆ ವಿಫಲ ನೇಷ್ಠೋರಾಕೆ. ಅಹೋ ರಮಣ,
ಆ ಹೇ ಕಾಂತೆ, ಅದೇನೋ ಚೆನ್ನಾಗಿ ಹೇಳುವಂತಳಾಗ.
ಚೆನ್ನಾಗಿ ಕೇಳು. ವಿಫಲ ನೇಷ್ಠೋರಾಕೆ ಸಿಲುಕಿದ ಸತಿಯ ವಾಯೋ ತನಯ ಅಹೋ ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ದ್ರುಪದ ರಾಜನ ಹೊಟ್ಟೆಯಲ್ಲಿ ಹೊಟ್ಟಿ ಅಯ್ಯೋ ನಿಮ್ಮಂತ ಭಟ್ಟರ ರಾಯರಿಗೆ ಹೆಂಡತಿಯಾಗಿ ಕಟ್ಟ ಕಡೆಯೇ ಎನ್ನ ಮಾನ ನಷ್ಟ ಮಾಡುವುದು ಯಾವ ನ್ಯಾಯ? ಕಾಂತ,
ಕಾಂತೆ,
ಹೇಗಾದ್ರ ಮಾಡಿ ಎನ್ನ ಸೆರೆಯನ್ನ ಬೆಳೆಸಬಾರದ ರಮಣ ಸನ್ಮೋಹನ ಬಣ.
ಆಯ್ ಹೇ ಮಡದಿ ಶಿರೋಮಣಿ, ಪೊಡವೀಸನಾದ ನಮ್ಮ ಅಣ್ಣಯ್ಯನ ಅಪ್ಪಣೆಯ ಪಡೆದುಕೊಂಡು ತಡವುಗೋಡದ ದುರಾತ್ಮರ ಒಡಲಂಬಗೆದು ಅಡವೆ ಪಾಲು ಮಾಡಿಬಿಡುವೆ. ತಾಳು ತಾಳು ಎನ್ನ ನುಡಿಯನ್ನು ಕೇಳು. ಆ ಹೇ ಮದಗಜಗಾಮಿನೇ,
ಕಾಂತ,
ಆದಮ ಆದಮನಾದ ಈ ಕೌರವನನ್ನ ಈ ಗದೆಯಿಂದ ಸೆದೆ ಪಡೆದು ಮದ ಕೆಡಗಬೇಕೆಂದರೆ ಈ ಅಣ್ಣಯ್ಯನ ಆಜ್ಞೆ ಪಡೆದುಕೊಂಡು ಆಜ್ಞೆಯನ್ನು ಶೀಘ್ರವಾಗಿ ಪಡೆದುಕೊಂಡು ಕೊಂಡಿನೊಳಗೆ ಸಿಲುಕಿ ಸುಮ್ಮನಿರಬೇಕಾಗಿದೆ. ಆ ಹೇ ರಮಣೇ,
ರಮಣ,
ಎಪ್ಪತ್ತು ಮಣ ತೂಕದಿಂದಿರುವ ಈ ಗದೆಯನ್ನು ಪಿಡಿದು ಅಪ್ಪಳಿಸಿ ಕುಪ್ಪಳಿಸಿ ಈ ಮಬ್ಬಿದ ಮನುಷ್ಯರ ತಲೆ ಚಿಪ್ಪುಗಳನ್ನು ತಪ್ಪದ ಕುಪ್ಪೆಗಳಾಗಿ ಕೆಡವಿ ಬಿಡುವೆ. ಸುಂದರೇ, ಒಪ್ಪಾಗಿ ಅಣ್ಣಯ್ಯನ ಅಪ್ಪಣೆಯ ಪಡೆಯವರೆಗೆ ತಾಳು ತಾಳು ಸುಭ್ರಾಂಶಮುಖಿ ಎನ್ನ ಪ್ರಾಣ ಸಖ.
ಸುಂದರ, ಪ್ರಾಣೇಶ್ವರ, ನಿನ್ನ ಒಡೆಯರನ್ನು ನಂಬಬೇಡವೆಂದು ಅಯ್ಯೋ ಈ ದುರ್ಮಾರ್ಗನ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವನು, ಎನ್ನ ಮರ್ಯಾದೆಯನ್ನು ಕಳೆತಿರುವನು.
ಪ್ರಾಣೇಶ್ವರಿ, ಅಣ್ಣಯ್ಯನ ಸ್ವಲ್ಪ ಶಾಂತಳಾಗ ಕಾಂತಿಯ ಅಣ್ಣಯ್ಯನ ಆಜ್ಞೆಯ ಪಡೆಯವರೆಗೆ ಕಾಂತೆ.
ಕಾಂತ, ನಿಮ್ಮಂತ ಗಂಡುಗಲೆ ಐದು ಮಂದಿ ಗಂಡರಿದ್ದೋ ಈ ದುರ್ಮಾರ್ಗನ ಕೈಗೆ ಒಪ್ಪಿಸುವುದು ಯಾವ ನ್ಯಾಯ?
ಅಹೋ ಯಮನಂದನ, ನೀನು ಮಾಡಿದ ಜೂಜಾಟಕ್ಕೆ ಎಂತ ಕಷ್ಟ ಬಂದಿತು ನೋಡು.
ಅಹೋ ರಮಣ, ಅಣ್ಣನ ಆಜ್ಞೆಯನ್ನು ಪಡೆದುಕೊಂಡು ಈ ದುರ್ಮಾರ್ಗರ ರುಂಡವನ್ನು ಚೆಂಡಾಡಬಾರದು ರಮಣ, ಸನ್ಮೋಹನ ಮಾಡ.
ಆ ಹೇ ರಮಣೆ, ಆ ಹೇ ಮಡದಿ ಶಿರೋಮಣೆ, ನಮ್ ನಮ್ಮ ಆ ಹೇ ಎನ್ನ ಮೋಹದ ರಾಣಿಯಾದ ದ್ರೌಪದಿ, ನಮ್ಮ ಅಗ್ರಜನ ಆಜ್ಞೆಯನ್ನು ಶೀಘ್ರವಾಗಿ ಪಡೆದುಕೊಂಡು ನಿನ್ನ ಕಣ್ಣ ಮುಂದೆ ಆ ಗನ್ನ ಘಾತಕನಾದ ದುರ್ಯೋಧನನ್ನ
ಕಾಂತ, ಪ್ರಾಣಪತಿ,
ಮುತ್ ಮುತ್ತಿಗೆ ಕತ್ತರಿಸಿ ಮೂರ್ತ ದೇವತೆಗೆ ಆಹುತಿ ಮಾಡಿಬಿಡುವೆ. ಕ್ಷಣ ಮಾತ್ರ ಸೈರಿಸು ಸೈರಿಸು ನಾರಿಮಣಿ ಧೀಮಣಿ. ಆ ಹೇ ಕಾಂತೆ,
ಈಶ ಭೀಮೇಶನ ಚರಣ ಸೇವಕ ನನ್ನ ಪತಿಯೇ. ಆ ಪರೆ ಪರೆ ಬಂಗಾಗಲ್ವಾ, ಪರೆ ಪಾರೆ ಬಂಗಾಗೈವಾ ನಿಮ್ಮಾಯ ಸತ್ಯ ವಾಯೋ ತನಯ. ಆ ಆ ಅಹೋ ಕಾಂತ,
ಆ ಹೇ ಕಾಂತೆ,
ನಾನು ಎಷ್ಟು ವಿಧದಿಂದ ಹೇಳಿದರೂ ನೀವು ಒಂದೇ ಹಠವನ್ನು ಹಿಡಿಯುವುದು ತರವಲ್ಲ.
ಅಣ್ಣಯ್ಯ ಆಜ್ಞೆ ಕೊಡುವುದಿಲ್ಲ ಸುಂದರಿ.
ಅಣ್ಣನ ಆಜ್ಞೆಯನ್ನು ಪಡೆದುಕೊಂಡು ಹೇಗಾದರೂ ಮಾಡಿ ಎನ್ನ ಸೆರೆಯನ್ನು ಬಡಿಸಬಾರದು ರಮಣ ಸನ್ಮೋಹನ ಬೇಡ.
ಆ ಹೇ ಪ್ರಾಣ ಸತಿಯಳಾದ ದ್ರೌಪದಿ,
ಪ್ರಾಣಪತಿ
ಪರಿ ಪರಿ ವಿಧದಿಂದ ಭಂಗಪಡಿಸುವುದನ್ನು ನೋಡಿ ನನ್ನ ಕಣ್ಣುಗಳಿಗೆ ಆನಂದವಾಯಿತು ಎಂದು ಬೆಳೆದಿಯಲ್ಲ, ಅದು ಹಿತವೇ ಸರಿ. ಈ ಕೋ ನಿನ್ನ ಮನಕ್ಕೆ ಆನಂದವಾಗಬೇಕೆಂದ ಅತಿ ನಿರ್ಭಯದಿಂದ ಭ್ರಷ್ಟನಾದ ದುಶ್ಶನನು ದಟ್ಟವಾದ ಈ ಭೂಮಂಡಲದ ಕೆಡವಿ ಹೊಟ್ಟೆಯ ಮಸೀಳಿ ಮೆಟ್ಟಿಕೊಂಡಿರುವ ಗಟ್ಟಿ ಕೊರಳೆಗಳನ್ನು ತೆಗೆದು ಶ್ರೇಷ್ಠವಾದ ನಿನ್ನ ಕೊರಳಿಗೆ ವನಮಾಲೆಯನ್ನು ಧರಿಸುವೆ. ಮಾಡ್ತಿ
ಕಣ್ಣನು ವಾಯು ಅಲ್ಲ.
ಸುಂದರೇ, ಕಳವಳಿಸುವ ಅವನ ರುಧಿರದಿಂದ ನಿನಗೆ ಸ್ನಾನವ ಮಾಡಿಸುವೆ. ಐ ಹೇ ರಮಣೇ, ಅವನ ಚರ್ಮವನ್ನು ಸುಲಿದು ನಿನ್ನ ಪಾದಗಳಿಗೆ ಪಾದರಾಶಿ ಮಾಡಿಸಿ ಬಿಡುವೆ. ಅಹೇ ಕಾಂತೆ, ಅವನ ಹಲ್ಲುಗಳನ್ನು ಕಿತ್ತಿ ಬಾಚಣಿಕೆಯ ಮಾಡಿ ನಿನ್ನ ಶಿರುಮುಡಿಯೊಂಬಾಸುವೆ.
ಕಾಂತ,
ಅದವರೆಗೆ ನೀನು ಚಿಂತೆಯಂಬಿಟ್ಟು ಚಿಂತೆಯಂಬಿಟ್ಟು ಸಂತೋಷವಾಗಿರ ಕಾಂತೆ ಗುಣವಂತೆ.
ಮೂರು ಲೋಕದ ಗಂಡನಿಂದ ಹೆಸರು ಪಡೆದ ಪಾರ್ಥ,
ಅಹೇ ಕಾಂತೆ,
ನೀನಾದರೂ ಎನ್ನ ಸೆರೆಯನ್ನು ಬಿಡಿಸಬಾರದು ರಮಣ.
ಅಣ್ಣನ ಆಜ್ಞೆಯಲ್ಲಿರುವ ಸುಂದರ, ಅದೇನು ಚೆನ್ನಾಗಿ ಹೇಳು ಕಾಂತೆ.
ಹೇಳುವನ ಕೇಳು. ಪಲ್ಗೋಣನೇ ಬೇಡೇಸೋ ಎನ್ನಾಯ ಸೇಯ ಕಲೆ ಪಾರ್ಥನೇ ಬೇಡೇಸೋ ಎನ್ನಾಯ ಸೆರೆಯ ಜಡೆ ಮುಡು ಬೇಡೆ ಮೋಡನ ತೋಳೆಯೋ ಬೇಡೇಸೋ ಎನ್ನಾಯ ಸೆರೆಯ. ಮೂರು ಲೋಕದ ಗಂಡನೆಂದು ಹೆಸರು ಪಡೆದ ಪಾರ್ಥ,
ಅಹೇ ಕಾಂತೆ,
ಹೇ ದುರ್ಮಾರ್ಗನ ಮಾಡಿದ ರೀತಿಯನ್ನು ನೋಡಿದೆಯಾ ವಲ್ಲಭ?
ಸ್ವಲ್ಪ ಶಾಂತಳಾಗು ಕಾಂತೆ.
ಅಡಿಗಡಿಗೆ ಎನ್ನ ಜಡಮುಡಿಯನ್ನು ಬಿಡದೆ ಎಳೆದಾಡ್ತಿರುವನು, ಎನ್ನ ಮರ್ಯಾದೆಯನ್ನು ಕಳೆಯುತ್ತಿರುವನು. ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬಡಿಸಬಾರದ ಕಾಂತ ಗುಣವಂತ.
ಅಹೇ ಅಹೇ ಚಂದಿರವದನೆ, ಅಹೇ ಚಂದಿರವದನೆ, ಗಿರಿಗುಹಂಗಳಲ್ಲಿರುವ ಸಿಂಹದ ಮುಂದೆ ಗಜವು ಗಜಿಬಿಜಿಕೊಳ್ಳದೆ ನಿಜ ಧೈರ್ಯದಿಂದ ನಿಲ್ಲುವುದೇ.
ಕಾಂತ
ಅಹೇ ಕಾಂತೆ, ಅರುಣ ಪಕ್ಷಿಗಳಿಗೆ ಲಕ್ಷಣವಾದ ಗರುಡ ಪಕ್ಷಿಯ ಮುಂದೆ ಸರ್ಪವು ತನ್ನ ದರ್ಪವನ್ನು ಏರ್ಪಡಿಸುವುದೇ.
ಕಾಂತ
ಅಹೇ ರಮಣೆ, ನೆಪ್ಪರದಿಂದ ಸಂಚರಿಸುವುದೇ.
ರಮಣ
ಅಹೇ ರಮಣೆ, ಬಲಿರ ಕಟ್ಟುಗ್ರವಾದ ಸಿಟ್ಟು ಮಾಡಿ ಕೋದಂಡವನ್ನು ಹಿಡಿದು ನಾರ್ಯರಂ ತೀಡಿ ಶರಂಗಳ ಮೂಡಿ ಬಲಂ ಒಡಗೂಡಿ ಬಾಪುರೆ ನಮಗೆ ಕೇಡು ಮಾಡಿದ ಕೋಡಿ ಕೌರವರನ್ನು ಕಾಡದಿಂದ ಈಡಾಡಿ ಚಡಾಯಿಸಿ ಬಲವಂ ಖಂಡಿಸಿ ವೈರಿಗಳನ್ನು ಮಣ್ಣು ಮುಚ್ಚಿ ಬಿಡುವೆ ನೋಡೆಂದ ಪರಾಕ್ರಮವನ್ನು ಹಾರಿ ಮದನ್ ಮತ್ತ ಸುಂದರ.
ರಮಣ ಕಾಂತ ಹೇಳವನು ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಸೋರಾವರ ಸೋತ ಭೀಮೇಶ ಸರ್ವೇಶ ಆ ಸೋರಾವರ ಸೋತ ಭೀಮೇಶ ದೊರಳನ ತೇರವನ್ನ ತೆರೆಯ ಪ್ರಾಣೇಶ ಬೇಡೆ ಸೊಯನ್ನಾಯ ತೆರೆಯ. ಅಹೋ ಪ್ರಾಣೇಶ್ವರ, ನಾನು ಎಷ್ಟು ವಿಧದಿಂದ ಕೇಳಿಕೊಂಡರೂ ನೀನು ಒಂದೇ ಹಠವನ್ನು ಹಿಡಿಯುವುದು ತರವಲ್ಲ ಕಾಂತ.
ಆ ಪ್ರಾಣೇಶ್ವರೇ, ಕಾಂತೆ,
ಶ್ರೀ ಭೀಮೇಶ ನನ್ನ ಮನದಲ್ಲಿ ಧ್ಯಾನಿಸುತ್ತಾ ಹೇಗಾದ್ರೂ ಮಾಡಿ ಎನ್ನ ಸೆರೆಯನ್ನು ಬೆಳೆಸಬಾರದೆ ಕಾಂತ ಗುಣವಂತ.
ಆ ಹೇ ಪದ್ಮದಳ ಲೋಚನೆ, ಸಿದ್ಧಾಂತವಾಗಿ ಮಹದ್ದಾರದಲ್ಲಿ ಬಿದ್ದ ಬಳಲಿಕೆಯಿಂದ ಎದ್ದು ಬಾರದ ಮದ್ದಾನಿಯಂತೆ ಶುದ್ಧಾತ್ಮನಾದ ಅಣ್ಣನ ಆಜ್ಞೆಯಲ್ಲಿ ಬದ್ಧನಾಗಿರುವನು ಕಾಂತೆ.
ಕಾಂತ
ಕಾಂತೆ, ಈ ದಿನ ಪ್ರಸಿದ್ಧವಾದ ಪರಾಕ್ರಮರು ಎಲ್ಲಿದ್ದರೂ ಸಾರ್ಥಕವಿಲ್ಲದೆ ವ್ಯರ್ಥವಾಗಿದೆ.
ಕಾಂತ
ಆ ಏಕಾಂತೆ ಬಲಿರ ಆ ಕೌರವರಿಗಿದ್ದ ಸಿರಿಯನ್ನು ಗೆಲ್ಲಬೇಕೆಂಬ ಬುದ್ಧಿಯಿಂದ ಧರ್ಮನಂದನನ್ನು ಜೂಜವನ್ನಾಡಿದರೆ ಅಯ್ಯೋ ನಮಗೆ ಇಂತಹ ಕೇಡು ಸಂಭವಿಸಿದ.
ಕಾಂತ
ಆ ಹೇ ಕಾಂತೆ,
ಕಾಂತ,
ಅದು ಯಾತಕ್ಕೆಂದರೆ
ಅದು ಯಾತಕ್ಕೆ?
ಅನುತ್ಯ ಚಿಂತೆಯಂತೆ ಕಾರ್ಯಧ್ರುವ ಮಾನ್ಯಂತೋ ಚಿಂತಾನೆ. ಆ ಹೇ ರಮಣಿ, ಅದರ ತಾತ್ಪರ್ಯವೇನೆಂದರೆ
ಅದು ಏನು ರಮಣ?
ತಾನು ಮಾಡಿದ ಸಂಕಲ್ಪ ಕೈಗೂಡಬೇಕಾದರೆ ದೈವ ಸಂಕಲ್ಪ ಇರಬೇಕು. ಆ ಏಕಾಂತೆ, ಮಾನವರ ಆದಿಯೇನು ಇಲ್ಲ, ಇಲ್ಲವಾಯ್ತಂದರೆ ಬಲಿರ ಆ ಕುಲ್ಲ ಕೌರವರ ಗೂಗೆಯಂತೆ ಎಲ್ಲಿ ಅಡಗಿದರು ನಿಲ್ಲುಗೊಡೆದ ಕೊಂದು ಬಿಡುತ್ತಿದ್ದನು ಕಾಂತೆ, ನಿಲ್ಲ ನಿಲ್ಲುಗೊಡೆದ ಕೊಂದು ಬಿಡುತ್ತಿದ್ದನು ರಮಣೆ ಸದ್ಗುಣಾಭರಣ.
ಕಾಂತ,
ಎಲೈ ತಿಂಡಿ ಬಾಕನೇ,
ಎಲೈ ನಪಂಸಕನಾದ ಕೌರವನೇ,
ನಿನ್ನ ಹೆಂಡತಿಯಳಾದ ಪಾಂಚಾಲಿಯನ್ನು ಕಿಂಚಿತ್ತಾದರೂ ಕರುಣೆ ಇಲ್ಲದೆ ಈ ಸವಾಂತರದ ಪರಿಪರಿಯಿಂದ ಮರ್ಯಾದೆಯನ್ನು ಸೂರ್ಯ ಮಾಡುವೆ. ನೀನು ಅಂತ ಬಲಡ್ಡನಾದರ ಬಿಡಿಸುವ.
ಏಲೇ ಅದಮ ಸ್ವಲ್ಪ ತಾಳ ಬಿಡಿಸುವನು.
ನೀನು ಅಂತ ಶೌರ್ಯವಂತನಾದರೆ ಏಕಚಕ್ರಪುರದಲ್ಲಿ ಕೈ ಒಳಗೆ ಕೊಪ್ಪರಿಗೆಯನ್ನು ಪಿಡಿದು ಮನೆ ಮನೆಗೆ ತಿರುಗಿಕೊಂಡಿತ್ತು ಯಾರು ಕಾಣರೆಂದು ಮಾತನಾಡುವೆ.
ಏಲೇ ಅದಮ, ಇಲ್ಲಿಗೆ ಬಾಯಿ ಮುಚ್ಚಿಕೊಂಡರೆ ಸರಿ.
ನಿನ್ನ ಹೊಟ್ಟೆ ಎಂಬಗದು ನಮ್ಮ ಅಣ್ಣಯ್ಯನಾದ ಧರ್ಮರಾಯನಿಗೆ ಮಾಲೆ ಮಾಡಿಬಿಡುವನು.
ಬ್ಯಾಡ, ಸುಮ್ಮನೆ ಬೈತಾರ ಅಲ್ಲಿ ಮತ್ತೆ. ಅಲ್ಲಿ ಅಲ್ಲಿ ಯೋಚನೆ ಮಾಡ, ಅಲ್ಲಿ ಕಡೆಗೆ ಹೋಗ್ತೀನಿ ಇವಾಗ.
ಎಲೆ ಬಂಡ ಭೀಮನೇ,
ಎಲೇ ಕುನ್ನಿಕವರವನೇ,
ಏ ಸುಮ್ಮನೆ ಹೋಗಲ್ಲ, ಯಾಕೆ?
ಹೊಟ್ಟೆಗೆ ಅನ್ನವನ್ನು ಕಾಣದೆ ಬ್ರಾಹ್ಮಣರ ಮನೆಯಲ್ಲಿ ಕುಟ್ಟಿದ ನೆಲ್ಲಟ್ಟನ್ನು ತಿಂದು ಜೀವಿಸಿದ ಎಂಬೇಡಿಯ ನೀನು ಅಥವಾ ನಾನು?
ಹಾ ಏ ಅಧಮ, ಅದರ ವಿಷಯ ನಿನಗೆ ಹತ್ತಕ್ಕೆ ಬೇಕಲೇ ಅಧಮ.
ನಾನೇ ಬಲು ಪೌರುಷವಂತನೆಂದು ನಾಚಿಕೆ ಇಲ್ಲದೆ ವಂಚಿಸುವ ಭೀಮ, ಹೋಳಿಗೆ ಮಾತ್ರ ಸೀಮ.
ಎಲೈ ಕಾರ್ಯ ಹೀನ ಚಾರ್ಯನಾದ ದುರ್ಯೋಧನ,
ಎಲೆ ಬಂಡ ಭೀಮನೇ,
ನೀವು ಘಾತಕರು, ದುರ್ನೀತಿ ಪರರ ಪಾತಕರು, ಭೂತಳದಲ್ಲಿ ನಮ್ಮ ಪ್ರಖ್ಯಾತಿಯನ್ನು ತಿಳಿದು ನಿಮ್ಮಂತವರೆಲ್ಲ ಪಂಥವನ್ನು ಬಿಟ್ಟು ಇರಬಾರದೆಂದು ಕಾಣದೆ ಪ್ರಯಾಣವಾಗಿ ಹೋಗಿ ಈ ಕ್ಷೋಣೆ ಏಕಚಕ್ರವನ್ನು ಮಾಡಿಕೊಂಡರು.
ಒಂದು
ಎಲೇ ರಮ, ಏಕಚಕ್ರಪುರದಲ್ಲಿ ಠಾಣೆವನ್ನು ಮಾಡಿಕೊಂಡಿರಲು ಸಮೀಪದ ದಟ್ಟ ಅಡವಿಯಲ್ಲಿರುವ ಬೆಟ್ಟದ ಕೆಟ್ಟ ಗುಣದಿಂದ ಜಗಜ್ಜಟ್ಟಿಯಾಗಿ ಒಕ್ಕಿದ ಮಡದಿ ಪೊಕ್ಕರಿಸಿದ ವಿಕಾರನಾದ ಬಕಾಸುರನು.
ಒಂದು ಹೊಡಿ, ಒಂದು ಹೊಡಿ, ಇಲ್ಲಿ ಬಾ, ಇಲ್ಲಿ
ಎಲೇ ರಮ,
ಎಲೆ ಮೂರ್ಖ,
ಆ ಪುರದಲ್ಲಿ ದಿನ ದಿನ ಒಂದು ಮನೆಗೆ ಒಂದು ಬರಲೇ ಒಂದು ಎಲ ಮನೆ
ಎಲೆ ಮೂರ್ಖನೇ,
ಮಲ್ಯಾಡಿ ಮಲ್ಯಾಡಿ.
ಒಂದು ಬಂಡಿ ಅನ್ನ, ಒಬ್ಬ ಮನುಷ್ಯ, ಬಂದೂರವಾದ ಎರಡು ಕೋಣಗಳು. ಇದರಂತಿರುವ ಸಮಯದಲ್ಲಿ ಅಷ್ಟರಲ್ಲಿ ನಾವಿರುವ ಮನೆಗೆ ಒಂತ ಬರಲೇ ಗೊಳಲನ ಬಂಡಿಯಲ್ಲಿದ್ದ ಕಂಡಗ ಅನ್ನವನ್ನು ದಂಡಿಯಾಗಿ ಉಂಡ ಬಂದ ಬಲದಂಡ ರಕ್ಕಸನ ಕಾಲಗಳನ್ನು ಹೇಳದಂತೆ ತರದ ದಿಟ್ಟವಾಗಿ ಯಮಪಟ್ಟಣಕ್ಕೆ ಕಳಿಸಿಕೊಟ್ಟ ಪರಾಕ್ರಮವನ್ನು ತೊಟ್ಟ ಬಂದ ಜಗಜ್ಜಟ್ಟಿಯು ನಾನಲ್ಲವೇ? ಎಲೆಯೇ ರಮ,
ಎಲೆ ಮೂರ್ಖ,
ಕಂಡಗ ಅನ್ನವನ್ನು ದಂಡಿಯಾಗಿ ಉಂಡೆ ದುರಿದ ದಂಡವಲ್ಲವ ಚಂಡ ತು ಜಗದ್ ಬಂಡ. ಆಹೋ ರಾಜಾದಿ ರಾಜನಾದ ಅಣ್ಣ ಧರ್ಮನಂದನ,
ಅನುಜ,
ಈ ಕೋಯಿ ಗನ್ನ ಘಾತಕನಾದ ದುಶ್ಯಾಸನ ಭೀತಿಗೆ ಆತುರ ಪಡುವ ದ್ರೌಪದಿ ಶೋಕವು ನೋಡಲು ಎನಗೆ ಶಕ್ತಿಯೂ ಇಲ್ಲ.
ಹ
ಪ್ರೀತಿಯಿಂದ ಒಂದು ಅಪ್ಪಣೆಯನ್ನು ದಯಪಾಲಿಸು.
ಸ್ವಲ್ಪ ಸಾಧಾರಕ ಭೀಮಸೇನ.
ಈ ದುರ್ಯೋಧನ ಈ ದುಶ್ಯಾಸನನ್ನು ಸದೆ ಬಡಿದು ಈ ಸತಿಗಳ ವ್ಯಥೆಯನ್ನು ಪರಿಹರಿಸುವನು ಯಮನಂದನ ಮಾಡುವನು ನಿನ್ನ ಪಾದಗಳಿಗೆ ವಂದನ.
ಸಮವೈರ ವಿಕ್ರಮದ ತಮ್ಮ ಭೀಮಸೇನ,
ಓ ಅಣ್ಣ ಯಮನಂದನ,
ನಿನ್ನಗೆ ಅಷ್ಟ ವಿಧವಾಗಿ ಕೋಪ ಇದ್ದರೆ ಗೋ ಸಿದ್ಧವಾಗಿ ನಿಂತಿರುವನು.
ಹ
ಇಂದು ಉಳಿಗದೆ ಎನ್ನಮ್ಮ ಕೊಂದು ಹಾಕು.
ಹ
ಆ ನಂತರ
ಆ ನಂತರ
ನೀವು ಕೌರವರನ್ನ ಕೊಲ್ಲುವುದಕ್ಕೆ ಎಷ್ಟು ಮಾತ್ರಕ್ಕೂ ಅಪ್ಪಣೆಯನ್ನ ಕೊಡಲಾರನ ಕಂಡಿಗೆ ಭೀಮ ರಿಪಕರೋನ್ಯ ಧಾಮ.
ಯಾತಕ್ಕೆ ಅಪ್ಪಣೆ ಕೊಡುವುದಿಲ್ಲ ಅಗ್ರಜ? ಎಲೈ ನಿರ್ಮಲ ಚಿತ್ತನಾದ ಧರ್ಮರಾಯನೇ, ಈ ಈ ಭ್ರಷ್ಟ ದುಶ್ಯಾಸನನ ಪಿಡಿದು ಈ ಗದೆಯಿಂದ ದಟ್ಟಿಸಿ ತಲೆ ಪಟ್ಟಣ ಒಡೆದು ತಟ್ಟನ ಕೆಟಕುವನಂದು ಎಷ್ಟು ವಿಧವಾಗಿ ಅಪ್ಪಣೆ ಕೇಳಿದರೆ ನಿಷ್ಠೂರವಾದ ನುಡಿಗಳು ನುಡಿದು ಎಗ್ಗಳವಾಗಿ ನುಡಿದು ಜಗ್ಗನ ಕಾರ್ಯವು ಮುಗ್ಗಿಸಿ ತಲೆ ತಗ್ಗಿಸಿ ಮುಂದೆ ಬಂದು ಎನ್ನ ಕುತ್ತಿಗೆಯನ್ನು ಕತ್ತರಿಸಿ ಎಂದು ಆಹೋ ಅಗ್ರಜ,
ತಮ್ಮ ಭೀಮಸೇನ, ಅನುಜ,
ತತ್ತರಗೊಂಡು ಎತ್ತತ್ತಲು ನುಡಿಯುವುದಕ್ಕೆ ನಿಮ್ಮ ಚಿತ್ತಕ್ಕೆ ಹೇಗೆ ಒಪ್ಪಿತು? ಅಗ್ರಜ,
ಅನುಜ,
ಧರ್ಮರಾಯನ ತಮ್ಮಂದಿರು ಧರ್ಮವು ತಪ್ಪಿ ಅಯ್ಯೋ ಅಣ್ಣಯ್ಯ ನಮ್ ಕೊಲ್ಲುವ ಗನ್ನಾಘಾತಕರು ಆದೆವು ಹೇಗೆ? ಶಿವ ಶಿವ, ನೀತಿ ಮಾತು ಖ್ಯಾತಿ ಎಂದಿರುವ ಎಷ್ಟು ಶಾಸ್ತ್ರಗಳೆಲ್ಲ ಸ್ಪಷ್ಟವಾಗಿ ಶ್ರೇಷ್ಠರು ಅಣ್ಣಯ್ಯನ ತಂದೆಯ ಸಮಾನವೆಂದು ಬಣ್ಣಿಸಿ ಹೇಳುವರು. ಅಗ್ರಜ, ಇಂಥ ಅಣ್ಣಯ್ಯ ನಂಬ್ಕೊಂಡು ಪಾಪವನ್ನು ಕಟ್ಟಿಕೊಂಡು ಬೆಂಬಲವಾಗಿ ಹುಟ್ಟಿದ್ದು ಸಾರ್ಥಕವೇನು? ಊರ್ವೀಶನೇ, ಪೂರ್ವ ಜನ್ಮದಿ ದುರ್ಮಾರ್ಗರ ಕಾರ್ಯದ ನಿರ್ಮೂಲಿಸಿ ತಾವು ಸಣ್ಣ ತನಿಷ್ಠ ಸಣ್ಣ ತನಿಷ್ಠ ಗುಣ ಕನಿಷ್ಠರು, ಸೃಷ್ಟಿ ಸಂತುಷ್ಟ ವಿಶಿಷ್ಟರು, ಸತ್ಯಗುಣ ಪವಿತ್ರರು, ಸಾಧು ಜನ ಪಕ್ಷ ಪಾತಕರು, ಧರ್ಮಗುಣ ಭರಿತರು, ಧರ್ಮದ ರೈತರು. ಆದ ಕಾರಣ ಧರ್ಮರಾಯನೆಂಬೆಸರು ಭೂತಳದಲ್ಲಿ ಪ್ರಖ್ಯಾತಿಗೊಂಡಿರುವುದು. ಆಗ ಅಗ್ರಜ, ರಾಜಾದಿ ರಾಜ ನಿಕ್ರ ಸುಕುರ ಮಕುರ ಕಡಿಮಣಿ ಪಟುಲ ಪಟುಲ ಪ್ರಭಾ ಭಟರು ನಿನ್ನ ಪಾದ ನಿನ್ನ ಮನದೊಳ ಚೆನ್ನಾಗಿ ಮನ್ನಿಸು, ಪ್ರಸನ್ನನಾಗಿ ಕಿನ್ನ ಮಾಡದೆ ಅಪ್ಪಣೆಯಂ ಕೊಡ.
ಅನುಜ, ಸ್ವಲ್ಪ ಶಾಂತನಾಗ ಭೀಮಸೇನ.
ಬಳರ್ಯ.
ಆ ಬಂಡ ದುಶ್ಯಾಸನನ ಖಂಡಿಸಿ ಇಂಡ ಭೂತ ಗಣಕ್ಕೆ ದಂಡಿಯಾಗಿ ತಿಂಡಿ ಕೊಟ್ಟು ಬಾ ತಮ್ಮನೆ ಎಂದು ಸಮ್ಮತಿಯಿಂದ ಅಪ್ಪಣೆಯಾದರೆ ತಾಳದೆ ಕಳಿಸಿಕೊಡು ಆಗ್ರಜನೇ, ಬಹು ಬೇಗನೆ.
ಎರಡು ಸಾವಿರದ ಒಂಬತ್ತರಲ್ಲಿ.